ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ದಯವಿಟ್ಟು ಕ್ಷಮಿಸಿ, ನನಗೆ ನಾಲಿಗೆಯ ತುದಿಯಲ್ಲಿ ಸ್ವಲ್ಪ ಉಷ್ಣ ಜಾಸ್ತಿಯಾಗಿ ಹುಣ್ಣಾದ ಹಾಗಾಗಿದೆ. ಅದರಿಂದ ಶಬ್ದ ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ಸ್ಖಲಿತವಾದರೆ ದಯಮಾಡಿ ಕ್ಷಮಿಸಿ. ನಾವು ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದಾಗ ಘಂಟೆಯನ್ನು ನಾದ ಮಾಡ್ತೀವಿ. ಯಾಕೆ ಮಾಡ್ತೀವಿ? ಕುರ್ವೆ ಘಂಟಾರವಂ ಕೃತ್ವ ತತ್ತ ದೇವತಾಹ್ವಾನ ಲಾಂಛನಂ, ಅದು ಒಂದು ಭಾಗ. ಆದರೆ ತದ್ವಿರುದ್ಧವಾದ ಭಾಗ ಏನಪ್ಪ ಅಂದರೆ ಗಮನಾರ್ಥಂತೂ ರಕ್ಷಸಾಂ ಅಂತ, ಇಲ್ಲಿರ್ತಕ್ಕಂಥ ರಾಕ್ಷಸರು ಹೋಗಲಿ ಅಂತ. ಅದು ಪೂಜೆಯ ವಿಷಯ. ಆದರೆ ಇಂಥ ಯಜ್ಞಯಾಗಾದಿಗಳು ನಡೆದರೆ ರಾಕ್ಷಸರು ಕಾಟ ಕೊಡ್ತಾರೆ ಬಂದು ಯಾವುದೋ ಒಂದು ರೀತಿಯಲ್ಲಿ. ಬರ್ಗಿಲಾಗಿದೆಯಲ್ಲ, ಜ್ಞಾಪಕ ಇದೆಯಾ? ಯಾವುದೋ ಒಂದು ರೀತಿಯಲ್ಲಿ ಯಜ್ಞ ಭಂಗವನ್ನು ಮಾಡಲಿಕ್ಕೆ ಕಾಟ ಕೊಡ್ತಾರೆ. ಹಾಗೆ ಋಷಿಗಳದೊಂದು ಬೃಹತ್ ಯಜ್ಞ ನಡೀತಾ ಇತ್ತು ಬೃಹತ್ ಸಾಮದಲ್ಲಿ. ರಾಕ್ಷಸರೆಲ್ಲ ಬಂದರು, ಅಗ್ನಿ ಮಂದವಾಗಿ ಬಿಡ್ತು, ಋತ್ವಿಜರ ಮುಖಕ್ಕೆಲ್ಲ ಕಪ್ಪು ಮೆತ್ಕೊಂಡು ಬಿಡ್ತು, ಮಂತ್ರ ಘೋಷವೆಲ್ಲ ಖಿಲವಾಗಿ ಬಿಡ್ತು. ಯಾಕಪ್ಪ ಅಂತ ಹೇಳಿದರೆ ರಾಕ್ಷಸರ ಕಾಟ ಆ ರೀತಿ ಬಂತು ಅಂತ. ಅಲ್ಲೊಬ್ಬ ಋಷಿಗಳು ಕೂತು ಎಲ್ಲರೂ ಹೋಗಿ ಅವರ ಕಾಲು ಹಿಡ್ಕೊಂಡ್ರು. ಅವರು ತಮ್ಮ ಕಮಂಡಲದಿಂದ ಪ್ರೋಕ್ಷಣೆ ಮಾಡಿದರು. ಎಲ್ಲ ಕ್ಷಣದಲ್ಲಿ ಪರಿಹಾರ ಆಯಿತು. ಆ ಋಷಿಗಳೇ ಅತ್ರಿ ಮಹರ್ಷಿಗಳು ಅಂತ. ಹೀಗಾಗಿ ಅಂದಿನಿಂದ ಋಷಿ ಸಮೂಹದಲ್ಲಿ ಅತ್ರಿಗಳಿಗೆ ಅತ್ಯಂತ ಪ್ರಧಾನವಾದ ಮಾನ್ಯತೆ ಉಂಟು. ಅತ್ರಿಗಳ ವಿಶೇಷ ಏನು ಅಂದರೆ, ಎಲ್ಲ ಋಷಿಗಳು ಬ್ರಹ್ಮ ಸೃಷ್ಟಿಯೇ ಆದರೂ ಸರಸ್ವತಿ ಪ್ರಾರ್ಥನೆ ಮಾಡಿ ಅತ್ಯಂತ ಜ್ಞಾನಿಯೊಬ್ಬ ಚತುರ್ಮುಖ ಬ್ರಹ್ಮನಿಗೆ ಸಮಾನವಾದಂತಹ ಪ್ರಜ್ಞಾಚಕ್ಷುವಾಗಿರತಕ್ಕಂಥ ಒಬ್ಬಾತ ಬೇಕು ಅಂತ ಪ್ರಾರ್ಥನೆ ಮಾಡಿ ಮಗನನ್ನು ಪಡೆದಿದ್ದು ಅತ್ರಿಯನ್ನು. ಹೀಗಾಗಿ ಅತ್ರಿಗಳಿಗೆ ಉತ್ತರಾಧಿಕಾರಿತ್ವ ಇದೆ. ಆದ್ದರಿಂದ ಈ ಅಧ್ಯಕ್ಷರಿಲ್ಲದೆ ಇದ್ದಾಗ ಉಪಾಧ್ಯಕ್ಷರು ಹೇಗೆ ಅಧ್ಯಕ್ಷ ಪದವಿಯಲ್ಲಿ ಕೂತ್ಕೊಳ್ತಾರೋ ಹಾಗೆ ಬ್ರಹ್ಮಸ್ಥಾನದಲ್ಲಿ ಅತ್ರಿ ಮಹರ್ಷಿಗಳು ಕುಳಿತು ಸೃಷ್ಟಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಒಂದು ಪರಿಪಾಠ ಉಂಟು. ಹೀಗಾಗಿ ಅತ್ರಿಗಳು, ಅತ್ರಿ ಅಂದರೆ ಅರ್ಥ ಏನೊಂದು ಮೊನ್ನೆ ಹೇಳಿದ್ದೀನಿ ನಾನು. ಹೀಗಾಗಿ ಅತ್ರಿಗಳು ಋಷಿ ಪಂಕ್ತಿಯಲ್ಲಿ ಬಹಳ ಪ್ರಧಾನರಾದವರು.
ಒಂದು ಅರ್ಥದಲ್ಲಿ ವಸಿಷ್ಠರಿಗಿನ್ನ ಸ್ವಲ್ಪ ಮೇಲೆ. ಯಾಕೆ ಅಂದರೆ ವಸಿಷ್ಠ ಅರುಂಧತಿಯರು ಪ್ರಸಿದ್ಧರೇ, ಆದರೆ ಅತ್ರಿ ಅನುಸೂಯೆಯರು ದಾಂಪತ್ಯದ ದೃಷ್ಟಿಯಿಂದ, ಶಕ್ತಿಯ ದೃಷ್ಟಿಯಿಂದ ಸೂರ್ಯನನ್ನೇ ಸ್ಥಗಿತ ಮಾಡಬಲ್ಲಂತಹ, ಸ್ಥಗಿತವಾದ ಸೂರ್ಯನನ್ನು ಸೃಷ್ಟಿ ಮಾಡಬಲ್ಲಂತಹ ಪಾತಿವ್ರತ್ಯವನ್ನು ಹೊಂದಿದ್ದಾಕೆ ಅತ್ರಿ ಮಹರ್ಷಿಗಳ ಮಡದಿ ಅನಸೂಯ. ಅನ್ ಅಸೂಯ ಅಂತ, ಅಸೂಯೆಯೇ ಇಲ್ಲದೆ ಇರೋದು. ನಮಗೆಲ್ಲರಿಗೂ ಅಸೂಯೆ ಉಂಟು. ಆ ರೀತಿ ಅಸೂಯೆ ಇಲ್ಲದೆ ಇರತಕ್ಕಂಥ ಏಕೈಕ ಪುರುಷ ಅಂತ ಹೇಳಿದ್ರೆ ಶ್ರೀರಾಮ. ಅನಸೂಯಕಃ ಅಂತ ಹೇಳ್ತಾರೆ ವಾಲ್ಮೀಕಿ ಮಹರ್ಷಿ. ಅಂತಹ ಅನಸೂಯ ಅತ್ರಿಗಳ ಸಾಂಗತ್ಯವೇ ನಮ್ಮ ಸಪ್ತರ್ಷಿಗಳಲ್ಲಿ ಅತ್ಯಂತ ಪ್ರಧಾನವಾಗಿತ್ತು. ವಸಿಷ್ಠರು ಇದ್ರೂ ಅರುಂಧತಿ ಅಷ್ಟು ಪ್ರಸಿದ್ಧಿ ಇಲ್ಲ, ಆದರೆ ಅನಸೂಯೆ ಅಷ್ಟು ಪ್ರಸಿದ್ಧವಾಗಿರತಕ್ಕಂಥ ಋಷಿಪತ್ನಿ, ಮಹಾಪತಿವ್ರತೆ. ಅದರ ಬಗ್ಗೆ ಒಂದೆರಡು ಕಥೆಗಳಿದೆ. ಆಕೆಯ ಮಹಾಶಕ್ತಿಯನ್ನು, ಪಾತಿವ್ರತ್ಯ ಶಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ ನಾರದರು ಒಮ್ಮೆ ಬಂದು ಕೇಳಿದರು, ಅಮ್ಮ, ನಾನೊಂದು ವ್ರತವನ್ನು ಹಿಡಿದಿದ್ದೇನೆ, ಅದರ ಉದ್ಯಾಪನೆ ಆಗಬೇಕಾಗಿದೆ ಇವತ್ತು ಈಗ ಆಗ್ತಾ ಇರೋ ಹಾಗೆ. ಆ ಉದ್ಯಾಪನೆ ಬಹಳ ಕಷ್ಟವಾದ್ದು ಮಾಡಲಿಕ್ಕೆ. ನೀನು ಆ ಉದ್ಯಾಪನೆಗೆ ಸಹಕಾರ ಮಾಡಿದರೆ ನನ್ನ ವ್ರತ ಸಂಪೂರ್ಣವಾಗುತ್ತೆ. ಏನು ಸಹಕಾರ ಮಾಡಬೇಕು? ಏನಿಲ್ಲ, ಕಬ್ಬಿಣದ ಕಡಲೆ ಇದೆ, ಅದನ್ನು ಬೇಯಿಸಿಕೊಡ್ಬೇಕು. ಆ ಕಬ್ಬಿಣದ ಕ ಬೆಂದ ಕಬ್ಬಿಣದ ಕಡಲೆಯನ್ನು ತಿಂದು ನಾನು ನನ್ನ ವ್ರತವನ್ನು ಸಂಪೂರ್ಣ ಮಾಡ್ತೀನಿ. ಅದಕ್ಕೇನು ಕೊಡಿ, ಪರವಾಗಿಲ್ಲ ಅಂದ್ಬಿಟ್ಲ. ಕಬ್ಬಿಣದ ಕಡಲೆ ಏನ್ರಿ, ಅದು ಬೇಯಬೇಕಲ್ಲ, ನಮ್ಮ ಕಡಲೆನೇ ಬೇಯೋದು ಕಷ್ಟ. ಅತ್ರಿ ಮಹರ್ಷಿಗಳದ್ದು ಒಂದು ನಿಯಮ ಇತ್ತು. ಹೀಗೆ ಅವ್ರದ್ದು ಮುನ್ನೂರ ಅರವತ್ತೈದು ದಿವಸ ಯಜ್ಞ ಅವರ ಆಶ್ರಮದಲ್ಲಿ. ಅವರ ಆಶ್ರಮದಿಂದ ಹೊರಕ್ಕೆ ಹೊರಟ್ರೆ ಆ ಯಜ್ಞವನ್ನು ಮಾಡತಕ್ಕಂಥ ಅಧಿಕಾರವನ್ನು ಅನಸೂಯೆ ಕೊಟ್ಟು ಹೋಗ್ತಾಯಿದ್ರು. ಅಂದರೆ ಆಕೆ, ನಾವೇನು ಸ್ತ್ರೀಯರಿಗೆ ಅರ್ಘ್ಯ ಕೊಡೋ ಹಾಗಿಲ್ಲ ಇತ್ಯಾದಿ ಎಲ್ಲ ನಾವು ನಿಯಮಗಳನ್ನು ಮಾಡ್ಕೊಂಡಿದ್ದೇವಲ್ಲ, ಆಕೆ ಮುಳುಗಿರತಕ್ಕಂಥ ಸೂರ್ಯನ ಎಬ್ಬಿಸಬೇಕಾದ್ರೆ ಅರ್ಘ್ಯವನ್ನು ಕೊಟ್ಟು ಅರ್ಘ್ಯಪಾತ್ರವನ್ನು ಎತ್ತಿ ಹಿಡಿದು ಹೇಳಿದ, ಏ ಸೂರ್ಯ ಹುಟ್ಟಬಾ. ಇಂಥ ಮಹಾಶಕ್ತಿ ಇದ್ದಂಥ ಆಕೆ ಅನಸೂಯೆ. ಆಕೆ ಹೇಳಿದ್ದು ಕೊಡಿ ಇಲ್ಲಿ ಅಂತ ಹೇಳಿ ತಗೊಂಡು ಒಂದು ಬಟ್ಲಲ್ಲಿ ಹಾಕಿ, ಯಜಮಾನರು ಹೊರಕ್ಕೆ ಹೋಗಬೇಕಾಗಿದ್ದರೆ ಒಂದು ಯಜ್ಞಾಧಿಕಾರ ಕೊಡ್ತಾಯಿದ್ರು, ಎರಡನೇದು ಅವರ ಪಾದವನ್ನು ತೊಳೆದು ನೀರು ತಗೊಳ್ತಾ ಇದ್ಲು. ಸುಮ್ಮನೆ ಸುಮ್ಮನೆ ತಗೊಳ್ತೀವಿ, ಎಲ್ಲ ಭಾಳ ಶ್ರದ್ಧೆಯಿಂದ ತಗೊಳ್ತಾರೆ. ಲಿಂಗಾಯತರಲ್ಲಿ ಈಗಲೂ ಆ ಪದ್ಧತಿ, ಅವ್ರ ಗುರುಗಳು ಪಾದವನ್ನು ನಿಜವಾಗಲೂ ನೀರು ತೊಳೆದು ಆಪೋಷಣೆ ತಗೊಳ್ತಾರೆ.
ಆಕೆ ಆ ನೀರನ್ನು ಸಂಗ್ರಹಿಸಿಟ್ಟುಕೊಂಡು ಆ ಕಬ್ಬಿಣದ ಕಡಲೆಗೆ ಹಾಕಿ ಅಗ್ನಿಯ ಮೇಲೆ ಪ್ರತಿಷ್ಠೆ ಮಾಡಿದ್ಲು, ಬೆಂದು. ಇಂಥ ಮಹಾಪತಿವ್ರತೆ ಆಕೆ. ಅದನ್ನು ನನಗೆ ಅದಕ್ಕಿಂತ ಆಶ್ಚರ್ಯ ಆಗೋದು, ಆ ಬೆಂದ ಕಡಲೆ ನೀವು ತಿಂತಿರಲ್ಲ, ಇವರಿಂದ ಎಂಥ ಮಹಾಶಕ್ತಿ ನಾರದ ಬ್ರಹ್ಮರ್ಷಿಗಳು ಬೆಂದ ಕಡಲೆ ಹಾಕ್ಕೊಂಡು ಹಾಕ್ಕೊಂಡು ತಿಂದ್ಬಿಟ್ರಲ್ಲ, ಎಷ್ಟು ಚೆನ್ನಾಗಿದೆ. ಇದನ್ನು ಹೋಗಿ ತ್ರಿಮೂರ್ತಿಗಳಿಗೆ ಹೇಳಿದೆ. ಹೆಂಗಸ್ರಿಗೆ ಸ್ವಲ್ಪ ಅಸೂಯೆ ಜಾಸ್ತಿ, ನಾನು ನಿಮ್ಗೆ ಹೇಳ್ತಾ ಇದ್ದೆ, ಯಾರು ಇಲ್ಲಿರೋರು ಯಾರೂ ಹೇಳ್ತಾ ಇಲ್ಲ, ಇಲ್ಲಿರೋರು ಯಾರೂ ಅಸೂಯೆ ಇಲ್ಲ ಅಂತಾರೆ. ಹೆಂಗಸ್ರಿಗೆ ಸ್ವಲ್ಪ ಅಸೂಯೆ ಜಾಸ್ತಿ, ಅದು ಇನ್ನೊಂದು ಹೆಂಗಸನ್ನು ಹೊಗಳಿಬಿಟ್ರೆ. ಹೋಗಿದ್ದೆ, ಅಸೂಯೆ ಶಕ್ತಿ ಎಷ್ಟಮ್ಮ ಅಂತಂದರು. ಈ ಲಕ್ಷ್ಮಿ ಮಾತು ನನಗಿನ್ನ ಶಕ್ತಿನೇ ಅವಳಿಗೆ. ಹಾಗೆ ಸರಸ್ವತಿಗೂ ಪ ನಾನು ಭಾಳ ಓಡ್ತಾ ಇದ್ದೀನಿ, ಇವತ್ತು ಮುಗಿಸೋಣ ಬೇಗ. ತ್ರಿಮೂರ್ತಿ ಪತ್ನಿಯರಿಗೂ ಮಹಾ ಸಿಟ್ಟು ಬಂತು, ನನಗಿನ್ನ ನಮಗಿನ್ನ ಅವಳು ಜಾಸ್ತಿನೇ ಅಂತಂದು. ಹೀಗಾಗಿ ಗಂಡಂದ್ರಿಗೆ ಬಹಳ ಕಷ್ಟ, ಹೆಂಡತಿಯರಿಗೆ ಸಿಟ್ಟು ಬಂದರೆ ಗಂಡಂದ್ರಿಗೆ ಕಷ್ಟ. ಏನು ಕುತ್ಕೊಂಡಿದ್ದೀರಿ ನೀವು ಸುಮ್ಮನೆ, ನಮಗೆ ಅವಮಾನ ಆಗ್ಬಿಟ್ಟಿದೆ ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ.
ನೀವು ಹೇಳ್ ಇಲ್ಲ, ನೀವು ಹೇಳ್ತಾ ಇರೋದೆಲ್ಲ ನಾನು ಕಣ್ಣಲ್ಲಿ ಪಿಕ್ಚರ್ ನೋಡ್ತಾ ಇದ್ದೀನಿ.
ಹೌದಪ್ಪ, ನೀವು ಭಾಳ ಏನು ರೀ ಸುಮ್ಮನೆ ಕೂತು, ನಾನು ನಿಮ್ಗೆ ಹೇಳಿದ್ದಲ್ಲ, ಹೆಂಡತಿಯರು ಹೇಳಿದರು ಗಂಡಂದ್ರಿಗೆ,
ಹ್ಞೂ ಓ ಹೇಳ್ತಾರೆ ಸರ್ ಅದು.
ನಮಗೆ ಅವಮಾನ ಆಗಿಬಿಟ್ಟಿದೆ. ಪಾಪ ಅವಮಾನ ಏನಾಗಿಲ್ಲ, ಆದರೆ ಅವ್ರು ಅಂದ್ಕೊಂಬಿಟ್ರೆ ಹಾಗೆ ನಮಗೆ ಅವಮಾನ ಆಗಿಬಿಟ್ಟಿದೆ, ಏನು ಮಾಡಬೇಕು, ಏನಾದರೂ ಮಾಡಿ ನಮ್ಮ ಅವಮಾನ ಕಡಿಮೆ ಮಾಡಬೇಕು.
ಹೌದು.
ನಿಮ್ಮ ಅವಮಾನ ಕಡಿಮೆ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಅವ್ರಿಗೆ ಅವಮಾನ ಮಾಡಬೇಕು. ಎಷ್ಟೇ ದೊಡ್ಡವರಾದ್ರೂ ಇದು ಸ್ವಲ್ಪ ಇರುತ್ತೆ ನಮ್ಮ ಪಾಪ ಹೆಂಡ್ತಿರಿಗೆ ಸಮಾಧಾನ ಪಡಿಸ್ಬೇಕಲ್ಲ ಗಂಡಂದರು. ಮೂರು ಜನವೂ ಅನಸೂಯೆ ಹತ್ರಕ್ಕೆ ಬಂದರು. ಯಥಾ ಪ್ರಕಾರ ಕೇಳಿ, ನೀವು ಇಲ್ಲ ಅಂತ ನಾವು ಧ್ವನಿವರ್ಧಕ ತಗೊಳ್ಳಿಲ್ಲ, ನೀವು ನಿಧಾನವಾಗಿ ಬಂದ್ರಿ, ಅದು ತಪ್ಪು ನಿಮ್ಮದು. ಅನಸೂಯೆ ಹತ್ರ ಹೇಳಿ, ಅಮ್ಮ ನಾವೊಂದು ವ್ರತ ಹಿಡಿದಿದ್ದೇವೆ, ಆ ವ್ರತ ಸಂಪೂರ್ಣ ಆಗಬೇಕಾದ್ರೆ ನಮಗೆ ಊಟಕ್ಕೆ ಬಡಿಸ್ಬೇಕು, ಅದಕ್ಕೇನಂತೆ ಬಡಿಸೋಣ. ಇಲ್ಲ, ಹಾಗೆ ಬಡಿಸಬೇಕಾಗಿರ್ತಕ್ಕಂಥವ್ರು ಬತ್ತಲೇ ಬಡಿಸೋದು, ಮೈ ಮೇಲೆ ಏನು ವಸ್ತ್ರವನ್ನು ಧರಿಸುವಂತಿಲ್ಲ, ಹಾಗೆ ಬಡಿಸೋದು. ಇಷ್ಟಿಷ್ಟು ಶ್ರೀರಾಮರ ವಯಸ್ಸಾಗಿಬಿಟ್ಟಿರ್ತಕ್ಕಂಥವ್ರು ಒಂದವ್ರು ಹೇಗ್ರಿ ಪಾಪ ಬತ್ತಲೇ ಬಡಿಸೋದು, ಪರವಾಗಿಲ್ಲ ಕುತ್ಕೊಳ್ಳಿ.
ತ್ರಿಮಹರ್ಷಿಗಳ ಶಕ್ತಿಯನ್ನು ಹೇಳಲಿಕ್ಕೆ ಇದನ್ನೆಲ್ಲ ಹೇಳ್ತಾ ಇರ್ತಾರೆ. ಯಥಾ ಪ್ರಕಾರ ಅತ್ರಿ ಮಹರ್ಷಿಗಳ ಪಾದೋದಕ ತ್ರಿಮೂರ್ತಿಗಳ ಮೇಲೆ ಎಸ್ತರು, ಹಾಗೆ ಸಿಂಪಡಿಸಿದ್ರು. ಪುಟಾಣಿ ಪಾಪಚಿ ಆಗ್ಬಿಟ್ರು. ಮಗುವಿನ ಒಂದು ತಾಯಿಗೆ ಎಂಥ ಮಾನ ಮರ್ಯಾದೆ ಪ್ರಶ್ನೆ. ಅವರು ಅಪೇಕ್ಷೆ ಪಟ್ಟಂತೆ ಊಟ ಮಾಡಿಸಿದ್ರು. ಮಕ್ಕಳಾಗ್ಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತಾಗ್ತಿಲ್ಲ. ಅಂದರೆ ತ್ರಿಮೂರ್ತಿಗಳನ್ನೂ ನಿಯಂತ್ರಣ ಮಾಡಬಲ್ಲಂತಹ ಶಕ್ತಿಯನ್ನು ಅತ್ರಿ ಮಹರ್ಷಿಗಳು ಹೊಂದಿದ್ದರು ಅಂತ. ಆಯಿತು, ಊಟ ಮಾಡಿದ್ದಾಯಿತು. ಆಮೇಲೇನು, ಅವರು ವಾಪಸ್ ಹೋಗ್ಬೇಕು ಅಂತ ಕೇಳಕ್ಕೆ ಬರ್ತಾನೆ ಇಲ್ಲ, ಪುಟಾಕ್ ಪಾಪಚಿಗಳೆಲ್ಲರೂ. ಹೀಗಾಗಿ ತೊಟ್ಲು ಕಟ್ಟಿದ್ರು, ತೂಗೋಕೆ ಶುರು ಮಾಡಿ. ಇಲ್ಲಿ ಪಾಪ ಮೂರು ಜನ ಕಾಯ್ತಾ ಇದ್ದಾರೆ, ಹೆಣ್ಣಂದರು, ಗಂಡಂದರು ಬಂದಿಲ್ಲ. ಗಂಡಂದಿರನ್ನು ಹೆಂಡತಿಯರು ನಿಯಂತ್ರಣ ಮಾಡಲಿಕ್ಕೆ ಹೋಗಬಾರದು. ಹಾಗೆ ಹೆಂಡತಿಯರ ಮಾತನ್ನು ಗಂಡಂದರು ಕೇಳಬಾರದು ಅಷ್ಟು ಸುಲಭವಾಗಿ. ಅವ್ರು ಹೇಳಿದ್ದನ್ನೆಲ್ಲ ಮಾಡಿಬಿಡ್ಬೇಕು ಅಂತ ಅಂದ್ಕೋಬಾರ್ದು. ಹಾಗಾದರೆ ಹೀಗೆ ಸಿಕ್ಕಾಕೊಳ್ತಾರೆ ಅಂತ. ಕೊನೆಗೆ ನಾರದನ್ನು ಹಿಡ್ಕೊಂಡು, ಏನು ಸಂದೇಹ ಬಂತ ಆಮೇಲೆ ಮಾತಾಡೋಣ. ನಾರದನ್ನು ಹಿಡ್ಕೊಂಡ್ರು, ಏ ನಿನ್ನಿಂದಲೇ ಆಗಿದ್ದಲ್ಲ ಪಾಪ, ಆತಿಂದ ಏನಾಯಿತು, ಅದೊಂದು ಹೊಗಳದ ಅಷ್ಟೇ. ನಾರಂ ದದಾತ್, ನಾರಂ ಅಂದರೆ ಮೋಕ್ಷ ಅಂತ, ದದಾತಿ ಅಂದರೆ ಕೊಡತಕ್ಕವನು, ನಾರದ ಅಂದರೆ ಮೋಕ್ಷವನ್ನು ಕೊಡುವಾತ ಅಂತ ಅರ್ಥ. ಪಾಪ ಮೋಕ್ಷ ಕೊಡೋನಾತ ಆತ ಸುಮ್ಮನೆ ಎಲ್ಲರೂ ನಾವು ಸುಮ್ಮನೆ ತಂದಿಗೆ ತಾಗಲಾಟ ಮಾಡ್ತಾನೆ, ಗಲಾಟೆ ಮಾಡ್ತಾನೆ, ಈಗ ಏನೇನೋ ಮಾತಾಡ್ತೀವಿ, ಭಾಳ ತಪ್ಪಾಗಿ ಮಾತಾಡೋದು ದೇವರ್ಷಿಯ. ಅವ್ರು ಹೇಳಿದರು, ಮಾಡಿದ್ದು ನೀವು, ಕಳಿಸಿದ್ದು ನಿಮ್ಮ ಯಜಮಾನ್ರನ್ನು ನೀವೇ, ಹೋಗಿ ಅನಸೂಯೆ ಕಾಲಿಟ್ಕೊಳ್ರಿ ಅಂತ ಹೇಳಿ. ಮೂರು ಜನ ಓಡಿ ಬಂದರು ಅನಸೂಯೆ ಹತ್ತಿರ. ಅರ್ಥ ಏನು ಅಂದರೆ, ನೀವು ಅಸೂಯೆ ಪಟ್ಟರೆ ನೀವು ತಲೆ ತಗ್ಗಿಸಬೇಕಾಗತ್ತೆ. ಇನ್ನೊಬ್ಬರ ಉತ್ಕರ್ಷದಲ್ಲಿ ನೀವು ಅಸೂಯೆ ಪಡಬಾರದು. ನೀವು ಅಸೂಯೆ ಪಟ್ಟಿದ್ದೀರೋ ನೀವು ಬಿದ್ ಪತಿತರಾಗಿಬಿಡ್ತೀರಿ ಅಂತ. ತ್ರಿಮೂರ್ತಿಗಳ ಪತ್ನಿಯರಾದರೂ ಅನಸೂಯೆ ಕಾಲಿಗೆ ಬೀಳಬೇಕಾಯ್ತು. ಸರಿ, ಯಥಾ ಪ್ರಕಾರ ಹಾಕಿ ಭಾಳ ಸುಲಭ ಯಜಮಾನ್ರ ಪಾದೋದಕವನ್ನು ಸಿಂಪಡಿಸೋದು. ಮೂರು ಜನ ಇದ್ದರು. ನಮ್ಮೆಲ್ಲ ಶುಶ್ರೂಷೆ ಮಾಡಿ ತುಂಬ ಕೃತಜ್ಞತೆಗಳು, ನಾವು ಹೋಗಿ ಬರ್ತೀವಿ ಅಂತ. ಆಗ ಅನಸೂಯೆ ಇಬ್ಬರು ಹೇಳಿದ್ರು, ಅಲ್ಲಪ್ಪ ನಮಗೆ ಮಕ್ಕಳೇ ಇಲ್ಲ, ಮಕ್ಕಳ ಸುಖವನ್ನು ಕೊಟ್ಬಿಟ್ರಿ ಒಂದಷ್ಟು ದಿವಸ, ಈಗ ಹೋಗ್ತೀನಿ ಅಂತ ಇದ್ದೀರಿ, ನಮಗೆ ಮಗುವನ್ನು ಪ್ರದಾನ ಮಾಡಿ ನೀವು ಮೂರು ಜನ ಸೇರಿಕೊಂಡು. ಅವ್ರು ಹೇಳಿದರು, ಭಾಳ ಪ್ರಧಾನವಾದ ಅಂಶ ಹೇಳ್ತಾ ಇದ್ದೆ, ಎಲ್ರಿಗೂ ಆಗ್ಬಿಟ್ಟಿದೆ, ಅದರಿಂದ ಹೇಳಿ ಪ್ರಯೋಜನ ಏನಿಲ್ಲ. ಸಂತಾನೋತ್ಪತ್ತಿ ಆಗತಕ್ಕದ್ದು ವಿವಾಹದ ಉದ್ದೇಶದಲ್ಲಿ ಶೃಂಗಾರ ಸುಖ ಇದೆ, ಅದರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಭಾರತೀಯ ಸಿದ್ಧಾಂತದ ಪ್ರಕಾರ ಸಂಹಿತೆಯ ಅಪೇಕ್ಷೆಯಂತೆ ಸಂತಾನೋತ್ಪತ್ತಿ ಆಗಬೇಕಿದ್ದರೆ ಗಂಡ ಹೆಂಡತಿ ಪ್ರಸ್ಥ ಕಾರ್ಯವನ್ನು ಮಾಡುತ್ತಾರೆ. ಆ ಪ್ರಸ್ಥ ಕಾರ್ಯ ಅಂದರೆ ಗಂಡು ಮತ್ತು ಹೆಣ್ಣು ಒಬ್ಬರನ್ನೊಬ್ಬರು ಮುಟ್ಟದೇ ಇರತಕ್ಕದ್ದು. ಆ ಮೂರು ರಾತ್ರಿಗಳು ದಂಡವೊಂದನ್ನು ಮಧ್ಯದಲ್ಲಿ ಉಳಿಸಿಕೊಂಡು ಆ ಕಡೆ ಇರುವ ಹೆಣ್ಣು ಈ ಕಡೆ ಬರುವ ಹಾಗಿಲ್ಲ, ಈ ಕಡೆ ಇರುವ ಗಂಡು ಆ ಕಡೆಗೆ ಹೋಗುವ ಹಾಗಿಲ್ಲ. ಆ ಮೂರೂ ರಾತ್ರಿಗಳು ತಪಸ್ಸನ್ನು ಮಾಡಬೇಕು ಅನ್ನತಕ್ಕಂಥದ್ದು ಪ್ರಸ್ಥದ ನಿಜವಾದ ಅರ್ಥ. ನಿಷೇಕ ಪ್ರಸ್ಥ ಅಂದರೆ ಆ ರೀತಿ ತಪಸ್ಸನ್ನು ಮಾಡಿ ಸಂಯೋಗ ಹೊಂದಿ ನಾಲ್ಕನೇ ದಿವಸ ಆಮೇಲೆ ಉತ್ಪತ್ತಿಯಾಗತಕ್ಕಂಥದ್ದು ಸತ್ಸಂತಾನ ಅಂತ. ಅದು ಅತ್ರಿ ಮಹರ್ಷಿಗಳಂತಹವರಿಗೂ ತಪ್ಪಿದ್ದಲ್ಲ ಅಂತ. ಅಂದರೆ ಜೀವನದಲ್ಲಿ ನಾವು ಏನನ್ನೇ ಗಳಿಸಲಿ, ಹಾಗೆ ಗಳಿಸಬೇಕಾದ್ದು ತಪೋಮೂಲದಿಂದ ಬರಬೇಕು. ಅದರಲ್ಲಿಯೂ ಸಂತಾನ ಬೇಕಾಗಿದ್ದರೆ ತಪಸ್ಸು ಮಾಡಿಯೇ ಸಂತಾನವನ್ನು ತಗೋಬೇಕು. ಯಾವ ದಂಪತಿಗಳು ತಪಸ್ಸನ್ನು ಮಾಡಿ ತಪಸ್ಸಿನ ಮೂಲದಿಂದ ಸಂತಾನವನ್ನು ಪಡೆಯುತ್ತಾರೋ ಅಂತಹ ಸಂತಾನ ಅತ್ಯಂತ ಶ್ರೇಷ್ಠವಾಗುತ್ತೆ ಅಂತಕ್ಕಂಥದ್ದಕ್ಕೆ ಈ ಕಥೆಯೇ ನಮಗೆ ನಾಂದಿಯನ್ನು ಹಾಕಿಕೊಡ್ತಕ್ಕಂಥ. ಹೀಗಾಗಿ ಅವರು ಹೇಳಿದರು, ಸಂತಾನ ಕೇಳಿದ್ದೀರಿ, ಅದು ನಮ್ಮನ್ನೇ ಕೇಳಿದ್ದೀರಿ, ಆದರೂ ನೀವು ತಪಸ್ಸು ಮಾಡಬೇಕು. ನೀವು ಸಾವಿರ ತಪಸ್ಸು ಮಾಡಿರಬಹುದು, ಆದರೆ ಸಂತಾನಕ್ಕಾಗಿ ತಪಸ್ಸು ಮಾಡಬೇಕು ಅಂತ ಹೇಳಿ. ಹೀಗಾಗಿ ಅತ್ರಿ ಮಹರ್ಷಿಗಳು ಪ್ರಾರ್ಥನೆ ಮಾಡಿದರು, ನಿಮ್ಮ ಮೂವರಲ್ಲಿ ಯಾರು ಮಹಾಶಕ್ತರು, ನಿಮ್ಮ ಮೂವರಲ್ಲಿ ಯಾರು ಪ್ರಾಚೀನರು, ನಿಮ್ಮ ಮೂವರಲ್ಲಿ ಯಾರು ಅತ್ಯಂತ ಕರುಣಾಶಾಲಿಗಳು, ಅವರು ನಮಗೆ ಅನುಗ್ರಹಿಸಿ ಒಬ್ಬ ಮಗನನ್ನು ದಯಪಾಲಿಸಿ. ಸರಿ, ನೀವು ತಪಸ್ಸು ಕೂತ್ಕೊಳ್ಳಿ, ತಪಸ್ಸು ಫಲಿಸಿದಾಗ ನಾವು ಪ್ರತ್ಯಕ್ಷ ಆಗ್ತೀವಿ. ಹೀಗಾಗಿ ಅತ್ರಿಗಳು ಹಾಗೂ ಅನಸೂಯೆ ಇಬ್ಬರೂ ತಪಸ್ಸಿಗೆ ಕುಳಿತುಕೊಂಡರು. ಅವರು ತಪಸ್ಸು ಮಾಡಲಿ, ಸಂಜೆ ಹೊತ್ತಿಗೆ ಪ್ರತ್ಯಕ್ಷರಾಗ್ತಾರೆ, ಆವಾಗ ಮುಂದೆ ನೋಡೋಣ ಅಂತ ಹೇಳ್ತಾ ಇನ್ನೇನು ಮಾತುಗಳನ್ನು ನಾನು ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.